ನೋಡಿದೆಯಾ ಸೀತಾ, ಹಸಿರಿನಿಂದ ಕಂಗೊಳಿಸುತ್ತಿರುವ ಈ ತೋಟದಲ್ಲಿ ಸಂಜೆ ನಸುಗೆಂಪಿನಲ್ಲಿ ಎಷ್ಟು ರಮಣೀಯಾಗಿ ಕಾಣಿಸ್ತದೆ. ಸಂಜೆ ಹೊತ್ತಿನಲ್ಲಿ ಕೆಲಸ ಏನೆಂದು ಕೇಳಿದೆಯಲ್ಲ ಸೀತಾ, ನೋಡಲ್ಲಿ ಹಗಲೆಲ್ಲ ಮನುಷ್ಯರಿಗೆ ಬೆಳಕು ನೀಡಿ ಸಂಜೆ ಆದ ಕೂಡಲೇ ತನ್ನ ವಂಗಿರಂಗಳನ್ನು ತನ್ನ ಮಡಿಲಿನಲ್ಲಿ ಬಚ್ಚಿಟ್ಟುಕೊಂಡು ಇಡೀ ಜಗದ ಕುಲಕೋಟಿ ಜೀವರಾಶಿಗಳಿಗೆ ನಾನು ಹೋಗಿ ಬರ್ತೇನೆಂದು ಕಿರಿನಗಿನೊಂದಿಗೆ ಮರೆಯಾಗುತ್ತಿರುವ ಸೂರ್ಯನ ಕಿರಣಗಳನ್ನು ನೋಡು. ಇನ್ನು ಜೀವ ಜಲದೊಂದಿಗೆ ಹಸಿರಿನಿಂದ ಕಂಗೊಳಿಸುತ್ತಿರುವ ಈ ಹೆಸರು ಈ ನಗಿನೊಂದಿಗೆ ತನ್ನ ಮಡಿಲಿಗೆ ಸೇರಿಕೊಳ್ಳೆಂದು ಹೇಳ್ತಿದೆ. ಇಂಥ ಪ್ರಶಾಂತ ವಾತಾವರಣ ನೋಡಲೊಂದು ನಿನ್ನ ಕರೆದುಕೊಂಡು ಬಂದಿದ್ದೇನೆ ಸೀತಾ.
ಹೌದು ರೀ, ಇಂಥ ಸೌಂದರ್ಯವನ್ನು ಕಾಣುವ ನನ್ನ ಜನ್ಮ ಸ್ವಾರ್ಥಕವಾಯಿತು ರೀ. ಅಲ್ಲಿ ನೋಡಿ, ಆ ಹಕ್ಕಿಗಳ ಕಲರವ ನೋಡಿ, ಎಷ್ಟೊಂದು ಚಿಲಿಪಿಲಿಯಾಗಿ ಮುದ್ದಾಡುತ್ತಿವೆ ನೋಡಿ. ಪಕ್ಕದಲ್ಲಿ ಹರಿಯುತ್ತಿರುವ ಆ ನೀರಿನ ಜರಿಯ ಜುಳು ಜುಳು ನಾದ ನನ್ನ ಮನಸ್ಸನ್ನು ಸೇರಿ ಉಲ್ಲಾಸಿತಗೊಳಿಸುತ್ತದೆ ಅಲ್ಲವೇ? ನೋಡಿ, ಇಷ್ಟೊಂದು ಸೌಂದರ್ಯವನ್ನು ವರ್ಣಿಸಲಿಕ್ಕೆ ಇದು ನಮ್ಮಿಂದ ಅಸಾಧ್ಯ ಬಿಡಿ.
ಹೌದು ಸೀತಾ, ಮಹಾನ್ ಕವಿಗಳ ಕಲ್ಪನೆಯ ಮೀರಿದೆ ಈ ನಿಸರ್ಗದ ಸೌಂದರ್ಯ. ಅಂದ ಮೇಲೆ ನಮ್ಮಂಥವರಿಂದ ವರ್ಣಿಸಲು ಅಸಾಧ್ಯ. ಇರಲಿ ಸೀತಾ, ಈ ಸೃಷ್ಟಿಯ ಸೌಂದರ್ಯ ಸವಿಯುತ್ತ ನಿನ್ನ ಕೋಮಲ ಕಂಠದಿಂದ ಒಂದು ಶ್ರೀಮತ್ತು ಕೊಡುವಂತ ಗಾನವನ್ನು ಆಡಬಾರದೆ?
ರೀ, ಸಿಹಿಯಾದ ಗಾನ ನುಡಿಸಲು ನಾನೇನು ಕೋಗಿಲೆ ಅಲ್ವಲ್ಲ, ಸೃಷ್ಟಿ ಸೌಂದರ್ಯ ಕಂಡಾಗ ನುಡಿಸಲು.
ನೀನು ನನ್ನ ಪಾಲಿನ ಮಧುಮಾಸದ ಕೋಗಿಲೆ ಆಗಿರುವ ಸೀತಾ, ಅದಕ್ಕಾಗಿ ಕೇಳ್ತಿರುವೆ, ನುಡಿಸಬಾರದು ಯಾಕೆ ನೀನು ಒಂದು ಪ್ರೇಮಗೀತೆ?
ಹಾ, ನುಡಿಸುತ್ತೀನಿ. ಅದರ ಜೊತೆ ನೀವು ನನ್ನೊಂದಿಗೆ ಜೊತೆಯಾಗಿ ಹಾಡಿದ್ರೆ ಮಾತ್ರ.
ಖಂಡಿತವಾಗಿ ಸೀತಾ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ಎದುರಿಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ಎದುರಿಗೆ ನಾವು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ.
ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯೇ.
ಅಣ್ಣ, ಇದೇನು ಇಷ್ಟು ಹೊತ್ತಿನಲ್ಲಿ ತೋಟದ ಕಡೆಗೆ ಬಂದಿದ್ದೀರಿ?
ಏನಿಲ್ಲ ಸುಭಾಷ್, ಬೆಳಗ್ಗೆ ಕೆಲಸದ ಮೇಲೆ ಸುತ್ತಾಡಿ ಸುಸ್ತಾಗಿತ್ತು. ನಿಮ್ಮತ್ತಿಗೆ ಬಿಸಿಯಾದ ಚಹಾ ಮಾಡಿ ಕೊಟ್ಟಳು. ಇಬ್ಬರು ಹಾಗೆ ಚಹಾ ಕುಡಿದ ಕಾಸೆ ಸುತ್ತಾಡಿಕೊಂಡು ಬರೋಣ ಅಂತ ಬಂದೆವು. ಮತ್ತೆ ದಾಳಿಂಬ ಗಿಡಕ್ಕೆ ನೀರು ಹರಿಸೋದು ಮುಗಿತೇನಪ್ಪ?
ಮುಗೀತಣ್ಣ. ನಾಳೆಗೆ ಮಲ್ಲಿಗೆ ಬಳ್ಳಿ ತುಳಿದಿದೆ, ಅದಕ್ಕೆ ಮಲ್ಲಿಗೆ ಬಳ್ಳಿ ತರಿಸಿದ್ದೇನೆ. ಅದಕ್ಕೆ ಬೆಳಗ್ಗೆ ಹೊತ್ತಿಗೆ ಬಾಡಬಾರದಂದು ನೀರು ಹಾಕಿ ಬಂದೆ.
ಸುವಾಸ, ಮಲ್ಲಿಗೆ ಬಳ್ಳಿ ತುಳಿಯಲಿಕ್ಕೆ ನಿಮ್ಮ ಅಣ್ಣನವರು ನೋಡಿಕೊಳ್ಳುತ್ತಾರೆ. ನೋಡು, ಮೊದಲು ನೀನು ನಾಳೆ ನಿನ್ನ ಹೆಂಡತಿ ಊರಿಗೆ ಹೋಗಿ ಅವಳನ್ನು ಮನೆಗೆ ಕರೆದುಕೊಂಡು ಬಾರಪ್ಪ.
ಅತ್ತಿಗೆ, ಜಗಳಾಡಿದ್ದು ಅವಳು, ಅವಳಾಗಿ ಬರಲಿ ಬಿಡಮ್ಮ. ಅವಳಿಗೆ ಬುದ್ಧಿ ಇಲ್ಲವೆಂದರೆ ಅವಳ ಎತ್ತವರಿಗೆ ಯಾರ ತಿಳಿಯಬಾರದೆ? ಮಗಳು ಮನೆಗೆ ಬಂದು ತಿಂಗಳ ಮೇಲಾಯ್ತು, ಪರಿಸ್ಥಿತಿ ಏನಾಗಿದೆ ಮಾತಾಡೋಣ ಎಂಬ ಜ್ಞಾನ ಬೇಡವೇ ಅವರಿಗೆ?
ಹಾಗಲ್ಲ ಮೈದುನ, ನೋಡು, ಅಲ್ಲಿ ನಿನ್ನ ಹೆಂಡತಿ ಏನು ಮಾತಾಡಿದ್ದಳು ಯಾರಿಗ್ ಗೊತ್ತು. ಮೊದಲು ನೀನು ಹೋಗಿ ಅವಳನ್ನು ಮನೆಗೆ ಕರೆದುಕೊಂಡು ಬಾರಪ್ಪ.
ಬೇಡ ಅತ್ತಿಗೆ, ಮುತ್ತಿನಂತ ಈ ಮನೆತನದಲ್ಲಿ ಅವಳೊಂದು ಅಹಂಕಾರದ ಗೊಂಬೆ, ಅವಳಿಂದ ಮನೆ ನೆಮ್ಮದಿ ಕಳೆದು ಹೋಗುತ್ತದೆ. ಅವಳು ಅಲ್ಲಿರಲಿ ಬಿಡಮ್ಮ ಅತ್ತಿಗೆ.
ಏ ಹುಚ್ಚ, ಅವಳು ಕಲಿತವಳು. ಏನು ನಾಲ್ಕು ಮಾತುಗಳನ್ನು ಜಾಸ್ತಿ ಆಡಿರ್ಬೋದು. ದೊಡ್ಡವರಾದ ನಾವು ಸುಧಾರಿಸ್ಕೊಳ್ಬೇಕು. ಇಸುವನಿಗೆ ತಗ್ಗಿ ಬಗ್ಗಿ ನಡೆ ಅಂತ ಹೇಳ್ತೀನಿ. ಮೊದಲು ಹೋಗಿ ಕರೆದುಕೊಂಡು ಬಾ.
ಹೌದು ಮೈದುನ, ಅದಕ್ಕೆಲ್ಲ ನೀನು ತಲೆ ಕೆಡಿಸಿಕೊಳ್ಳಬೇಡಪ್ಪ. ಹೋಗು, ಮೊದಲು ನಿನ್ನ ಹೆಂಡತಿನ ಕರೆದುಕೊಂಡು ಬಾ.
ಹೌದಣ್ಣ, ಅಣ್ಣ ಹೇಳುವುದರಲ್ಲಿ ಅರ್ಥವಿದೆ. ಇಬ್ಬರು ಒಂದೊಂದು ಕಡೆ ಮುಖ ಮಾಡಿ ಕುಳಿತರೆ ಹೇಗಣ್ಣ? ಏನೇ ಆಗಲಿ ನೀನೇ ಇನ್ನೊಂದು ಸಲ ಹೋಗಿ ಬಾರಣ್ಣ. ಅತ್ತಿಗೆ ಬಂದ ಮೇಲೆ ಮತ್ತೆಂದೂ ಅವರಿಗೆ ಎದುರಾಡದೆ ತಗ್ಗಿ ಬಗ್ಗಿ ನಡಿವೆ. ಪ್ಲೀಸ್ ಹೋಗಿ ಬಾರಣ್ಣ.
ಮೈದುನ, ನಮ್ಮ ಮಾತಿಗೆ ಬೆಲೆ ಕೊಟ್ಟು ಅವಳನ್ನು ಮನೆಗೆ ಕರೆದುಕೊಂಡು ಬಾರಪ್ಪ.
ಆಯ್ತು ಅತ್ತಿಗೆ, ನೀವಿಷ್ಟೆಲ್ಲ ಹೇಳಿದ ಮೇಲೆ ನಾಳೆನೇ ಹೋಗಿ ಕರೆದುಕೊಂಡು ಬರುತ್ತೇನೆ.
ಹಬ್ಬ ಈಗ ನನ್ನ ತಮ್ಮನೊಂದು ನಿರೂಪಿಸಿದೆ ಸುಭಾಷ್. ಊರಿನಲ್ಲಿ ನಾಲ್ಕು ಜನಕ್ಕೆ ಬೇಕಾಗಿರುವ ಮನೆತನ ನಮ್ಮದು. ಈ ಮನೆತನದ ಮೇಲೆ ಬೆರಳು ಮಾಡಿ ತೋರಿಸಬಾರದು, ಅದಕ್ಕೆ ನಿನಗಿಷ್ಟು ಬಲವಂತ ಮಾಡಿದ್ದು.
ಆಯ್ತಲ್ಲ, ಬೆಳಿಗ್ಗೆ ಹೋಗಿ ಬರ್ತೀನಂತ ಹೇಳಿದ್ದಾನೆ. ನಡೆಯಿರಿ, ನನಗೂ ಸಮಯ ಬಹಳವಾಯಿತು, ಅಡಿಗೆ ಮಾಡುತ್ತೀನಿ.
ಅಣ್ಣ, ಪಟ್ಟಣದಿಂದ ಅಕ್ಕಸಾಲಿ ಚಂದ್ರಣ್ಣ ಬಂದಿದ್ದಾನೆ, ಅದಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗೋಣ ಅಂತ ಬಂದಿರುವೆ.
ಹೌದು, ಮುಂದಿನ ವಾರ ದೇವಿ ಉತ್ಸವ ಇದೆಯಲ್ಲ, ದೇವಿ ಒಡವೆ ತುಂಡಾಗಿದೆ, ಅದನ್ನು ಸರಿ ಮಾಡಿಸೋದಕ್ಕೆ ಹೇಳಿದ್ನಿ, ಅದಕ್ಕೆ ಬಂದಿರ್ಬೋದು. ನಡೀರಿ ಹೋಗೋಣ.